ಸಿಎಂ ಸಿದ್ದರಾಮಯ್ಯ ವಿರುದ್ಧ ಮುಡಾ ಹಗರಣದ ಕೇಸ್ ಹೈಕೋರ್ಟ್ನಲ್ಲಿ ವಿಚಾರಣೆ ನಡೀತಾ ಇದೆ. ಇದೇ ಟೈಮಲ್ಲೇ ಸಿದ್ದರಾಮಯ್ಯಗೆ ಆಘಾತ ಕೊಡೋ ಇನ್ನೊಂದು ಸುದ್ದಿ ಹೊರಬಿದ್ದಿದೆ. ಅದೇನಂದ್ರೆ, ಕರ್ನಾಟಕದ ಮೊದಲ ಮಹಿಳಾ ಸಿಎಂ ಆಗಿ lakshmi hebbalkar ಅವರು ಆಯ್ಕೆ ಆಗ್ತಾರೆ ಅನ್ನೋ ಮಾತುಗಳು ಕೇಳಿಬಂದಿದೆ. ಹೀಗೆ ಹೇಳಿದ್ಯಾರು ಅಂತ ಹೇಳ್ತೀವಿ, ಈ ವಿಡಿಯೋ ನೋಡಿ. ಸಿದ್ದರಾಮಯ್ಯ ಸಿಎಂ ಕುರ್ಚಿಯಿಂದ ಕೆಳಗಿಳಿಲೇಬೇಕು ಅಂತ ಸಾಕಷ್ಟು ಕೂಗು ಕೇಳಿಬರ್ತಾ ಇದೆ. ಕಾಂಗ್ರೆಸ್ನಲ್ಲೇ ಸಿಎಂ ಆಕಾಂಕ್ಷಿಗಳ ನಡುವೆ ರೇಸ್ ನಡೀತಾ ಇದೆ. ಈ ಲಿಸ್ಟ್ನಲ್ಲಿ ಈಗ ಹೊಸ ಹೆಸರು ಕೇಳಿಬಂದಿದೆ, ಅವರೇ lakshmi hebbalkar. ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಶಾಸಕಿ, ಹಾಲಿ ಸಚಿವೆ lakshmi hebbalkar ಅವರೇ ಮುಂದಿನ ಸಿಎಂ ಆಗಬೇಕು ಅನ್ನೋಂಥ ಒಂದು ಮಾತು ಕೇಳಿ ಬಂದಿದೆ. lakshmi hebbalkar ಸಿಎಂ ಆಗಬೇಕು ಅಂತ ಹೇಳಿರೋದು ಅವರ ಅಭಿಮಾನಿಗಳು. ಬೆಳಗಾವಿ ಗ್ರಾಮಾಂತರ ಕ್ಷೇತ್ರದ ಅಭಿಮಾನಿಗಳು lakshmi hebbalkar ಮುಂದಿನ ಸಿಎಂ ಆಗಲಿ ಅಂತ ಒಂದು ಪೋಸ್ಟರ್ ಅನ್ನು ವೈರಲ್ ಮಾಡಿದ್ದಾರೆ. ಒಂದು ಕಡೆ ಕಾಂಗ್ರೆಸ್ನಲ್ಲೇ ಹಿರಿಯ ಶಾಸಕರು, ಸಚಿವರುಗಳು ಕೂಡ ನಾನು ಸಿಎಂ ಆಗಬೇಕು ಅಂತ ಹೇಳಿಕೆ ಕೊಡ್ತಾ ಇದ್ದಾರೆ. ಒಬ್ಬರಾದ್ಮೇಲೆ ಒಬ್ಬರು ಹೇಳಿಕೆ ಕೊಡ್ತಾ ಇದ್ದಾರೆ. ಅದೇ ರೀತಿ ಈಗ lakshmi hebbalkar ಹೆಸರು ಕೂಡ ಮುನ್ನೆಲೆಗೆ ಬಂದಿದೆ. lakshmi hebbalkar ಸಿಎಂ ಆಗ್ತಾರೆ ಅನ್ನೋಕ್ಕೂ ಒಂದು ಕಾರಣ ಇದೆ. ಅದೇನಂದ್ರೆ, ರಾಜ್ಯದ ಮಹಿಳೆಯೊಬ್ಬರಿಗೆ ಮುಖ್ಯಮಂತ್ರಿ ಆಗೋ ಯೋಗ ಇದೆ ಅಂತ ಕೋಡಿ ಮಠದ ಸ್ವಾಮೀಜಿಗಳು ಭವಿಷ್ಯ ನುಡಿದಿದ್ರು. ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಮಹಿಳಾ ನಾಯಕಿಯರ ಪಟ್ಟಿಯಲ್ಲಿರೋದು lakshmi hebbalkar ಅವರೇ ಟಾಪ್ ಲೀಡರ್. ಸದ್ಯಕ್ಕೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆಯಾಗಿ lakshmi hebbalkar ಅವರು ಉತ್ತಮ ಆಡಳಿತ ನಿರ್ವಹಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ಲಕ್ಷ್ಮಿ ಅವರು DK ಬಣದಲ್ಲಿ ಕೂಡ ಗುರುತಿಸಿಕೊಂಡಿದ್ದಾರೆ. ಕೋಡಿಶ್ರೀ ಹೇಳಿದಂತೆ lakshmi hebbalkar ಅವರೇ ಸಿಎಂ ಆದರೂ ಆಗ್ಬೋದು. ಒಂದು ವೇಳೆ ಸಿದ್ದರಾಮಯ್ಯ ಅವರೇನಾದರೂ ಸಿಎಂ ಕುರ್ಚಿಯಿಂದ ಕೆಳಗಿಳಿದ್ರೆ DKಶಿಗೆ ಸಿಎಂ ಆಗೋದನ್ನ ಅವರು ತಪ್ಪಿಸೋಕೆ ಪ್ರಯತ್ನಿಸ್ತಾರೆ. ಸಿದ್ದರಾಮಯ್ಯ ತಮ್ಮ ಆಪ್ತರಿಗೆ ಸಿಎಂ ಮಾಡೋಕೆ ಟ್ರೈ ಮಾಡ್ಬೋದು. ಹೈಕಮಾಂಡ್ ಇವ್ಯಾವುದೂ ತಲೆನೋವು ಬೇಡ ಅಂತ ತಪ್ಪಿಸ್ಕೊಳ್ಬೇಕು ಅಂದರೆ ಮಹಿಳೆಯನ್ನೇ ಸಿಎಂ ಮಾಡಿದ್ರು ಅಚ್ಚರಿ ಏನಿಲ್ಲ. ಆಗ ಹೈಕಮಾಂಡ್ಗೆ ಸಿಗೋ ಮೊದಲ ಹೆಸರೇ lakshmi hebbalkar. ಕೋಡಿ ಮಠದ ಸ್ವಾಮೀಜಿಗಳು ಹೇಳಿದಂತೆ lakshmi hebbalkar ಅವರೇ ಸಿಎಂ ಆದರೂ ಆಗ್ಬೋದು. ಮೊದಲ ಮಹಿಳಾ ಸಿಎಂ ಕೂಗಿಗೆ lakshmi hebbalkar ಕೂಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅದೇನಂದ್ರೆ, ನಾನು ಸಿಎಂ ಆಕಾಂಕ್ಷಿ ಅಲ್ಲ, ಸಿದ್ದರಾಮಯ್ಯ ಎಲ್ಲಿವರೆಗೂ ಇರ್ತಾರೋ ಅಲ್ಲಿವರೆಗೂ ನಮ್ಮ ಬೆಂಬಲ ಅವರಿಗೆ ಇದ್ದೇ ಇರುತ್ತೆ, ನಾವೆಲ್ಲ ಸಿಎಂ ಸಿದ್ದರಾಮಯ್ಯನವರ ಬೆನ್ನಿಗೆ ಗಟ್ಟಿಯಾಗಿ ನಿಲ್ತೀವಿ ಅಂತ ಹೇಳ್ಕೊಂಡು ಅಭಿಮಾನಿಗಳ ಬಾಯಿ ಮುಚ್ಚೋಕೆ ನೋಡ್ತಿದ್ದಾರೆ. lakshmi hebbalkar ಅವರು ಏನೇ ಹೇಳಲಿ, ಸದ್ಯಕ್ಕೆ ಅವರ ಅಭಿಮಾನಿಗಳು ಏನು ಘೋಷಣೆ ಕೂಗ್ತಾ ಇದ್ದಾರೆ ಅದು ಅವರನ್ನ ಖುಷಿಪಡಿಸಿರೋದಂತೂ ಸತ್ಯ. lakshmi hebbalkar ಸಿಎಂ ಆಗ್ಬೇಕಾ? ನೀವೇನಂತೀರಿ? ಕಮೆಂಟ್ ಮಾಡಿ. ಹಾಗೆ ಲಯನ್ ಟಿವಿ ನೋಡ್ತಾ ಇರಿ.